ಮಂಗಳೂರು ಜನರಿಗೆ ಸಿಗ್ತಾ ಇಲ್ವಾ ಶುದ್ಧ ನೀರು? ಐವಾನ್ ಡಿಸೋಜಾ ಆರೋಪವೇನು? ಜನರ ಜೀವದ ಜೊತೆ ಆಟವಾಡ್ತಾ ಇದೆಯಾ ಪಾಲಿಕೆ? ಇದು ಮಂಗಳೂರಿಗೆ ಅಶುದ್ಧ ನೀರು ಪೂರೈಕೆ ಆಗ್ತಿರುವಂತಹ ಸುದ್ದಿ. ಮಂಗಳೂರಿನ ಜನರೇ ಎಚ್ಚರ ಎಚ್ಚರ, ನೀವು ಕುಡಿತಾ ಇರುವಂತ ನೀರು ಶುದ್ಧವಾಗಿದೆಯಾ? ಈ ಬಗ್ಗೆನೇ ಈಗ ಒಂದಿಷ್ಟು ಅನುಮಾನಗಳು, ಆರೋಪಗಳು ವ್ಯಕ್ತವಾಗ್ತಾ ಇದೆ. ನೀರು ಸರಬರಾಜಿನಲ್ಲಿ ಪಾಲಿಕೆ ಹಾಗಾದ್ರೆ ಎಡವಿದೆಯಾ? ಎಡವಿದ್ರೆ ಎಲ್ಲಿ? ಆತಂಕ ಹುಟ್ಟಿಸ್ತಾ ಇದೆ MLC Ivan D'Souza ಅವರ ವರದಿ. ಫಿಶರೀಸ್ ಕಾಲೇಜಿನ ಲ್ಯಾಬ್ನಲ್ಲಿ ಒಂದು ವರದಿಯನ್ನ ರೆಡಿ ಮಾಡಿದ್ದಾರೆ. ಲ್ಯಾಬ್ನಲ್ಲಿ ವಿವಿಧ ಭಾಗಗಳ ನೀರಿನ ಬಗ್ಗೆ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆ ಪರೀಕ್ಷೆ ಆಧಾರದ ಮೇಲೆ ವರದಿ ಕೂಡ ಬಂದಿದೆ. ಆ ಪರೀಕ್ಷೆಯಲ್ಲಿ ಹಾಗಾದ್ರೆ ಯಾವ್ಯಾವ ಭಾಗದ ನೀರು ಕುಡಿಯೋದಕ್ಕೆ ಯೋಗ್ಯವಲ್ಲ, ಬಳಕೆ ಮಾಡೋದಕ್ಕೆ ಯೋಗ್ಯವಲ್ಲ ಅಂತ ರಿಪೋರ್ಟ್ ಹೇಳ್ತಾ ಇದೆ. ಈ ಬಗ್ಗೆ ಐವಾನ್ ಡಿಸೋಜಾ ಅವರು ದನಿ ಎತ್ತಿದ್ದಾರೆ. ವರದಿ ಬೆನ್ನಲ್ಲೇ ಕಾಂಗ್ರೆಸ್ ಹಾಗೇನೆ ಬಿಜೆಪಿ ನಡುವೆ ಜಟಾಪಟಿ ನಡೀತಾ ಇದೆ. ಪಾಲಿಕೆ ವಿಪಕ್ಷ ನಾಯಕ ಅನಿಲ್ ನೇತೃತ್ವದಲ್ಲಿ ಒಂದು ಟೀಮ್ ಕೂಡ ರಚನೆಯಾಗಿದೆ. ಸತ್ಯಶೋಧನಾ ತಂಡ ಅಂತ ಮಾಡಿಕೊಂಡು ಹಲವು ಪಂಪ್ ಹೌಸ್ಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. 10ಕ್ಕೂ ಹೆಚ್ಚು ವಾರ್ಡ್ಗಳ ನೀರಿನ ಸ್ಯಾಂಪಲ್ ಪಡೆದು ಟೆಸ್ಟ್ ಅನ್ನ ಮಾಡಲಾಗಿತ್ತು. ಟೆಸ್ಟ್ ರಿಪೋರ್ಟ್ನಲ್ಲಿ ನೀರು ಅಶುದ್ಧ ಅಂತೇಳಿ ಈಗ ವರದಿ ಬಂದ್ಬಿಟ್ಟಿದೆ. ಈ ವರದಿ ಇದೀಗ ರಾಜಕೀಯ ಜಟಾಪಟಿಗೂ ಕೂಡ ಕಾರಣ ಆಗಿದೆ. ಸತ್ಯಶೋಧನಾ ತಂಡ ಅಂತ ಮಾಡಿಕೊಂಡು 10ಕ್ಕೂ ಹೆಚ್ಚು ವಾರ್ಡ್ಗಳ ನೀರಿನ ಸ್ಯಾಂಪಲ್ ಅನ್ನ ಪಡೆದು ಅದನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಪರೀಕ್ಷೆಯ ವರದಿಯಲ್ಲಿ ಕೆಲವೊಂದು ವಾರ್ಡ್ಗಳಲ್ಲಿ ನೀರು ಏನು ಈಗ ಯೂಸ್ ಮಾಡ್ತಾ ಇದ್ದಾರೆ ಅದು ಬಳಕೆಗೆ ಯೋಗ್ಯವಲ್ಲ ಅಂತ ರಿಪೋರ್ಟ್ ಇದೆ. ಕಾಂಗ್ರೆಸ್ನವರು ಈ ಆರೋಪ ಮಾಡ್ತಾ ಇದ್ದಂತೆ ಆರೋಪವನ್ನ ತಳ್ಳಿ ಹಾಕಿದ್ದಾರೆ ಮೇಯರ್ ಮನೋಜ್. ಚುನಾವಣೆ ಹೊತ್ತಲ್ಲೇ ಈ ತರದೆಲ್ಲ ಗಿಮಿಕ್ಗಳನ್ನ ಮಾಡ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಇದೆಲ್ಲ ಸುಳ್ಳು, ಈ ವರದಿನೇ ಸುಳ್ಳು ಅಂತ ಹೇಳಿ ಮೇಯರ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕಳೆದ ಕೆಲವು ದಿನಗಳಿಂದ ಏನು ಈ ಕಾಂಗ್ರೆಸ್ನ ನಾಯಕರು, ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜರವರು ಏನೋ ಒಂದು ಸತ್ಯ ಶೋಧನಾ ಸಮಿತಿಯನ್ನು ರಚಿಸಿ ನಾವು ನೀರನ್ನು ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿದ್ದೇವೆ, ನೀರು ಅದು ಕುಡಿಯಲು ಯೋಗ್ಯವಾದ ನೀರಲ್ಲ ಎಂಬ ಒಂದು ನೆಪವನ್ನೊಡ್ಡಿ ಈ ಜನರಲ್ಲಿ ಏನು ಆತಂಕವನ್ನು ಒಂದು ಉಂಟು ಮಾಡುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದಾರೆ. ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ಒಂದು ನೀರಿನ ವ್ಯವಸ್ಥೆ 1971ರಿಂದ ಇದೇ ರೀತಿಯಲ್ಲಿ ಜನರಿಗೆ ನೀರನ್ನು ಪೂರೈಸಿದ್ದೇವೆ. ಯಾಕೆಂದರೆ ಹೇಳಿ ನಾವು ಸಾಧಾರಣ ಒಂದು 4-5 ಪಂಪ್ ಹೌಸ್ನಿಂದ ದಿನಾಲು ಆ ನೀರನ್ನು ಕ್ಲೋರಿನೇಷನ್, ಕ್ಲಾರಿಫಿಕೇಷನ್ ಮತ್ತು ಫಿಲ್ಟ್ರೇಷನ್ ಮಾಡಿಯೇ ಜನರಿಗೆ ನಾವು ವಿತರಿಸಿದ್ದೇವೆ. ಅದಕ್ಕೆ ದಾಖಲೆ ಕೂಡ ಇದೆ. ನಾವು ಡೈಲಿ ಎಲ್ಲ ಪಂಪಲ್ಲಿ, ಎಲ್ಲ ಪಂಪ್ ಹೌಸ್ಗಳಿಂದ ಡೈಲಿ ಅದೇ ನಮ್ಮದು ತುಂಬೆಲೆ ಲ್ಯಾಬ್ ಇದೆ ಮತ್ತು ಬೆಂದ್ರಲ್ಲಿ ಪಂಪ್ ಹೌಸಲ್ಲಿ ಲ್ಯಾಬ್ ಇದೆ. ಆ ಲ್ಯಾಬ್ನ ಮುಖಾಂತರ ಡೈಲಿ ನಾವು ಲ್ಯಾಬಲ್ಲಿ ಟೆಸ್ಟ್ ಮಾಡಿಯೇ ಆ ನೀರು ಕುಡಿಯಲು ಯೋಗ್ಯವಾದ ನೀರನ್ನೇ ನಾವು ಕೊಡ್ತಾ ಇದ್ದೇವೆ. ತಿಂಗಳಿಗೆ ಒಂದು ಸಲ ಕೂಡ ನಾವು ಪಂಪ್ ಹೌಸ್ಗಳಿಂದ ಮತ್ತು ಅಲ್ಲಲ್ಲಿ ಆಯಾ ವಾರ್ಡ್ಗಳಿಂದ ವಾಲ್ಮ್ಯಾನ್ಗಳ ಮುಖಾಂತರ ನೀರನ್ನು ತರಿಸಿ ನಾವು ಈ ಫಿಶರೀಸ್ ಕಾಲೇಜಿನಲ್ಲಿ ಲ್ಯಾಬ್ ಇದೆ, ಆ ಲ್ಯಾಬ್ನಲ್ಲಿ ಕೂಡ ನಾವು ಟೆಸ್ಟನ್ನು ಮಾಡಿ ಕನ್ಫರ್ಮ್ ಆದ ನಂತರ ಕುಡಿಯಲು ಯೋಗ್ಯವಾದ ನೀರನ್ನೇ, ಸಂಸ್ಕರಿಸಿದ ನೀರನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಕನ್ಫರ್ಮ್ ಮಾಡ್ತಿದ್ದೇವೆ.
ಕಳೆದ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಈ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಆಯಿತು. ಅದರಲ್ಲಿ STP ಆಗಲಿ, ಪಾಲಿಕೆಯ ಶುದ್ಧ ಕುಡಿಯುವ ನೀರಿನ ಸರಬರಾಜಿನಲ್ಲಿ ಕಲುಷಿತ ನೀರಿನ ಪ್ರಮಾಣ ಇದೆ ಅಂಥೇಳಿ ಎಲ್ಲರೂ ಕೂಡ ನಾನು ಮತ್ತು ಪ್ರವೀಣ್ ಚಂದ್ರ ಆಳ್ವ ಅದನ್ನು ಧ್ವನಿ ಎತ್ತಿದ ಸಂದರ್ಭ. ಆ ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರಾದಂಥ ವಿಧಾನ ಪರಿಷತ್ ಶಾಸಕರಾದಂಥ ಐವನ್ ಡಿಸೋಜ ಅವರು ಕೂಡ ಇದ್ದರು. ಆಗ ನಾವೆಲ್ಲ ಸೇರ್ಕೊಂಡು ಒಂದು ಜಂಟಿ ಸಮಿತಿ ಮಾಡ್ಕೊಂಡು ನಾವು ಅದನ್ನು ಎಲ್ಲರೂ ಒಟ್ಟಿಗೆ ಸೇರಿ ನಿವಾರಿಸುವ ಅಂತ ಹೇಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡುವಾಗ ಅಲ್ಲಿ ಅವರ ಸಮರ್ಥನೆಯನ್ನು ನೋಡಿ ನಾವು ಅದರ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಿದ್ದೇವೆ ನಾವು. ಅದೇ ಪ್ರಕಾರ ನಾವು ಎಲ್ಲ STPಗಳಿಗೆ ಮತ್ತು ನೀರು ಬೆಂದೂರು ವೆಲ್ಲು ಮೇಯ್ನ್ ಏನು ನೀರು ಬರ್ತಾ ಇದೆ ತುಂಬೆಯಿಂದ ಅಲ್ಲಿ ಕೂಡ ಹೋಗಿ ಭೇಟಿ ನೀಡಿ ನಾವು ನೋಡುವಾಗ ಅದರ ಸ್ವಲ್ಪ ನೀರನ್ನು ಕೂಡ ಸ್ಯಾಂಪಲ್ ನಾವು ತೆಗೆದು ನಾವು ಫಿಶರೀಸ್ ಕಾಲೇಜಲ್ಲಿ ಅದನ್ನು ಇದು ಮಾಡಬೇಕಾದ್ರೆ ಅದರಲ್ಲಿ not portable for drinking ಅಂತ ಬಂತು. ಈಗ ಅದರ ಬಗ್ಗೆ ನಾವು ಕಳೆದ 4-4.5 ವರ್ಷಗಳಿಂದ ಕೂಡ ಪಾಲಿಕೆ ಸಾಮಾನ್ಯ ಸಭೆಯಲ್ಲಿ ಒಂದಲ್ಲ ಒಂದು ವಿಚಾರದಲ್ಲಿ ನಾವು ಇದರ ಬಗ್ಗೆ ಧ್ವನಿ ಎತ್ತಾ ಬಂದಿದ್ದೇವೆ. ಆದರೆ ಆಡಳಿತ ಪಕ್ಷ ಮಾಡುವಂಥ BJPಯವರು ಪ್ರತಿ ಬಾರಿ ಕೂಡ ಅದನ್ನು ಜಲಸಿರಿ ಯೋಜನೆಯಾಗಲಿ ಅದನ್ನು ಸರಿಯಾಗಿ ಸಮರ್ಪಕ ರೀತಿಯಲ್ಲಿ ಅನುಷ್ಠಾನ ಮಾಡದ ರೀತಿಯಲ್ಲಿ ಮಾಡಿ ಅದನ್ನು ಯಾವುದೇ ವಿಚಾರದಲ್ಲಿ ಕೂಡ ಅದಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಪರಿಹಾರ ಕಂಡುವಲ್ಲಿ ಅವರು ಎಡವಿದ್ದಾರೆ ಅಂತ ನಮ್ಮ ಗಂಭೀರವಾದಂಥ ಆರೋಪ.